ಯಾಕೆ ಮಾತಾಡೋದು? ಸದ್ಯಕ್ಕೆ ಅವ್ರ ಋಣ ತೀರ್ಸಕ್ಕೆ ಬಂದಿದ್ದೀನಿ. ನನ್ನ ಮೇಲೆ 4 ವರ್ಷ ಇನ್ನು ನಮ್ಮ ಸರ್ಕಾರ ಭದ್ರವಾಗಿರ್ತದೆ. ಯಾರು ನಮ್ಮ ಸರ್ಕಾರಕ್ಕೆ ಕಿತ್ತಾಕಕ್ಕಾಗಲ್ಲ. ನಮ್ಮ ಸರ್ಕಾರ ಭದ್ರವಾಗಿರ್ತದೆ, ಆದ್ಮೇಲೂ ಇರ್ತದೆ. ಅದು ಬೇರೆ ನೆಕ್ಸ್ಟ್ ಪಾಯಿಂಟು. ಈಗ ಮ್ಯಾಂಡೇಟ್ ಇದೆ, ಇನ್ನು 5 ವರ್ಷಕ್ಕೆ ನಮ್ಮ ಸರ್ಕಾರ ಮ್ಯಾಂಡೇಟ್ ಇದೆ. ಸೊ ಆಗ ಏನೇನು ಮಾಡಬೇಕು ಅದಕ್ಕೆ ನಾನು ಹೇಳಿದ್ದೇನೆ. ಒಂದು 100 ಎಕರೆ ಈ ಟೌನು ಸುತ್ತಮುತ್ತಲಲ್ಲೇ ಕನಕಪುರದಲ್ಲಿ 100 ಎಕರೆ ಹಂಚಿದ್ದೀನಿ ಸೈಟ್. ಎಲ್ಲ ಮೀಡಿಯಾಗೂ ಕೊಟ್ಟಿದ್ದೀನಿ, ಮೀಡಿಯಾ ಫ್ರೆಂಡ್ಸ್ಗೂ ಕೊಟ್ಟಿದ್ದೀನಿ. ಸೊ ರಾಮನಗರದಲ್ಲಿ ಈಗಾಗಲೇ 50 ಎಕರೆ ನಾವು ರೆಡಿ ಮಾಡಿದ್ದೀವಿ, ದುಡ್ಡು ಇಡಿಸಿದ್ವಿ. ಹಾಗೆ ಈಗ ಚನ್ನಪಟ್ಟಣದಲ್ಲೂ ಕೂಡ ಎಲ್ಲ ಪಂಚಾಯತಿಲಿ ಎಲ್ಲೂ ಸೈಟು, ಯಾಕೆಂದ್ರೆ ನಾನು ಕೇಳಿದೆ ಎಲ್ಲೂ ಸೈಟ್ ಹಂಚಿಲ್ಲ ಅಂತ, ಮೀಟಿಂಗ್ಗಳೇ ಆಗಿಲ್ಲ ಅಂತ. ಪಾಪ ಅದು ಅವ್ರದ್ದು ಬಿಡಿ, ಅವ್ರ ಸ್ಟೈಲ್ ಆಫ್ ಫಂಕ್ಷನಿಂಗ್, ನಾನೇನು ಟೀಕೆ ಮಾಡೋಕ್ಕೆ ಹೋಗಲ್ಲ. ಬಟ್ ನಮ್ಗೆ ಹಂಗೆ ನಮ್ಗೆ ಆಗಲ್ಲ. ನಮಗೆ ನಾವು ಏನಾರು ಅಟ್ಲೀಸ್ಟ್ ಸಹಾಯ ಮಾಡಬೇಕು, ಉಪಕಾರ ಸ್ಮರಣೆ ಇಟ್ಕೊಳ್ಬೇಕು.
ಸರ್, Channapatna ದೈವ ಮೂಲೆಯಲ್ಲಿದೆ ಅಂತನ್ನುವಂತಹ ಕಾರಣಕ್ಕೆ DK Shivakumar ಅವರು ಇಲ್ಲಿಂದ ಸ್ಪರ್ಧೆ ಮಾಡಿ ಗೆದ್ದು CM ಆಗ್ತಾರೆ ಅಂತನ್ನುವಂತಹ ಒಂದು ಲೆಕ್ಕಾಚಾರ ನಡೀತಿದೆ.
ಇದು ಇವತ್ತು ಒಂದೇ ದಿನ ಜಾಸ್ತಿ ಆಗೋಯ್ತದೆ, ಇನ್ನೊಂದು ದಿನ ಬರ್ತೀನಿ.
ಸರ್ ಸರ್ ಸರ್,
ಅಲ್ಲ ಸರ್, ಕ್ಲಾರಿಟಿ ಬರ್ಬೇಕು.
ಕುಮಾರಸ್ವಾಮಿ ಅವರು ಮಾತು ಹೇಳಿದ್ದಾರೆ
ಕನಕಪುರದಲ್ಲಿ ಸುದೀರ್ಘವಾಗಿ ನೀವು ಅಧಿಕಾರವನ್ನ ನಡ್ಸ್ಕೊಂಡು ಬಂದಿದ್ದೀರಿ ಸರ್. ಇವತ್ತು ಚನ್ನಪಟ್ಟಣದಲ್ಲಿ ಅಧಿಕಾರಿಗಳ ಸಭೆ ನಡೆಸಿದಿರಿ. ಕನಕಪುರಕ್ಕೂ ಚನ್ನಪಟ್ಟಣಕ್ಕೂ ವ್ಯತ್ಯಾಸ ಏನಾಗಿದೆ ಸರ್? ಅಭಿವೃದ್ಧಿ ದೃಷ್ಟಿಯಿಂದ ನಿಮಗೆ ಏನ್ ಮಾಹಿತಿ ಸಿಕ್ಕಿದೆ ಇವತ್ತು ಅಧಿಕಾರಿಗಳು?
ಈಗ ಹೇಳ್ದಲ್ರಿ, ಒಬ್ಬಂಗೊಂದು ಸೈಟ್ ಕೊಟ್ಟಿಲ್ಲ, ಒಬ್ಬಂಗೊಂದು ಮನೆ ಕೊಟ್ಟಿಲ್ಲ, ಒಬ್ಬಂಗೊಂದು ಜಮೀನು ಕೊಟ್ಟಿಲ್ಲ.
ಅಲ್ಲ ಸರ್, ನೀವು
ಯಾರೋ ಕೊಟ್ಟಿದ್ರೆ ಲೆಕ್ಕ ಹೇಳಿ, ನಿಮ್ಮ ಹತ್ರ ಏನಾದ್ರು ಲೆಕ್ಕ ಇದ್ರೆ ಹೇಳಿ. ಅದಕ್ಕೆ ನಾನು ತೀರ್ಮಾನ ಮಾಡಿದೆ, ಅಟ್ಲೀಸ್ಟ್ ಜನಕ್ಕೆ ಹೋಗಿ ಕೇಳೋಣ ಅಂತ ಕೇಳಿದೆ ಮೀಟಿಂಗಲ್ಲಿ. ಏನ್ರಪ್ಪ ಅಂದ್ರೆ ಏನ್ರಿ
ಸರ್, ಮೊನ್ನೆ ಕುಮಾರಸ್ವಾಮಿ ಅವರು ಕೃತಜ್ಞತಾ ಸಭೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. DK brothers ಅವರು ಚನ್ನಪಟ್ಟಣ ಮೇಲೆ ಕಣ್ಣಿಟ್ಟಿದ್ದಾರೆ, ನೀವು ಎಚ್ಚರಿಕೆಯಿಂದಿರಿ.
ವಕ್ರದೃಷ್ಟಿ ಬಿದ್ದಿದೆ ಅಂತೇಳಿ ಸರ್.
ನಾನು
ಅವ್ರಿಗೆ ಅವ್ರೇನು ಗೊತ್ತು, ಕರ್ನಾಟಕ ರಾಜ್ಯದ ಮೇಲೆ ನನ್ನ ಕಣ್ಣಿದೆ. ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ಅಭಿವೃದ್ಧಿಗೆ ನಾವು ನಮ್ಮ ದೃಷ್ಟಿ ಇದೆ. ಪಕ್ಷದ ಅಧ್ಯಕ್ಷ ನಾನು.
ಅಲ್ಲ, ಅವ್ರು ಹೇಳ್ತಾ ಇರೋದೇನಂತಂದ್ರೆ ಸರ್, ಮಂಡ್ಯ ಗಾಳಿ ಚನ್ನಪಟ್ಟಣದಲ್ಲಿ ಬೀಸ್ತಾ ಇದೆ.
ಪ್ರತಿ ಹಳ್ಳಿಗೂ CP Yogeshwar ಜೊತೆಗೆ ಬರ್ತೀನಿ ಅಂತ ಹೇಳ್ತಾರೆ.
ಸೊ ಹಾಗಾಗಿ ಚನ್ನಪಟ್ಟಣದಲ್ಲಿ DK brothers ಅವರ ವಕ್ರ ದೃಷ್ಟಿ ಬಿದ್ದಿದೆ ಅನ್ನುವಂಥ ಮಾತನ್ನ ಹೇಳ್ತಿರೋದು. ವಕ್ರ ದೃಷ್ಟಿ ಅನ್ನೋದು.
ಪಾಪ ಖುಷಿಗೆ ಏನೋ ಒಂದಷ್ಟು ಒಳ್ಳೇದು ಮಾತಾಡ್ತಾರೆ ಅಂತ ನಾನು ನಾಲ್ಕು ಬೇಜಾರು ಮಾಡ್ತೀನಿ.
ಕನಕಪುರ ಹೋಲಿಕೆ ಮಾಡಿಲ್ಲ ಸರ್.
ಸರ್, ಈಗ ಜಿಲ್ಲೆಯಲ್ಲಿ 3 ಕ್ಷೇತ್ರಗಳಲ್ಲಿ ನೀವಿದ್ದೀರಿ ಸರ್. ಇದು ಚನ್ನಪಟ್ಟಣ 4ನೇ ಕ್ಷೇತ್ರ.
ಕಾಂಗ್ರೆಸ್ ಇದೆ.
ಈ ಕ್ಷೇತ್ರವನ್ನ ಗೆಲ್ಕೊಳ್ಳೋಕೆ ಯಾವ ರೀತಿ ಸರ್?
ಇದು ಕೈವಶ ಆಗುತ್ತಾ ಸರ್? ಈ ಕ್ಷೇತ್ರನೂ ಕಾಂಗ್ರೆಸ್ ವಶ ಆಗುತ್ತಾ ಈ ಬೈ ಎಲೆಕ್ಷನ್ ಅಲ್ಲಿ ಅಂತ ಸರ್?
ಇಡೀ ಜಿಲ್ಲೆಯನ್ನ ಕಾಂಗ್ರೆಸ್.
ಕಾಲ ತೀರ್ಮಾನ ಮಾಡ್ತೀನಿ.
ಸರ್, ಅಭಿವೃದ್ಧಿ ದೃಷ್ಟಿಯಿಂದನೂ ಕೂಡ ಒಂದು ಮಾತು ಹೇಳ್ತಾರೆ ಕುಮಾರಸ್ವಾಮಿ ಅವರು, ಕನಕಪುರದಲ್ಲಿ ಸಾಕ್ಷಿ ಗುಡ್ಡೆಗಳನ್ನ ನೋಡಬಹುದು, ಬೇರೆ ಕಡೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು.
ಅದಕ್ಕೆ
ಈ ವಿಚಾರವಾಗಿ ಏನ್ ಹೇಳ್ತಾರೆ?
ಈಗ ನಾನು ಯಾರಿಗೂ ಉತ್ತರ ಕೊಡೋಕ್ಕೆ ನಾನು ತಯಾರಿಲ್ಲ. ನಂದೇನು, ನಾನು ಏನು ಮಾಡಬಲ್ಲೆ, ಇಷ್ಟೇ ನನಗೆ ಈಗ ಬೇಕಾಗಿತ್ತು.
I don't want to react to any leader.
Sir, ಇಡೀ ದೇಶದಲ್ಲಿ ಟ್ರಬಲ್ ಶೂಟರ್ ಅನ್ನುವಂಥ ಮಾತನ್ನ ನಿಮ್ಮ ಬಗ್ಗೆ ಬಹಳಷ್ಟು ಹೆಗ್ಗಳಿಕೆಯಿಂದ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಲೋಕಸಭಾ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸೋಲಿನ ಕಾರಣಕ್ಕೆ ಮತ್ತೆ ಬಹಳಷ್ಟು ಬೇಗ ಚನ್ನಪಟ್ಟಣ ವಶಪಡಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಈಗಲೇ ತಯಾರಿ ಮಾಡ್ತಾ ಇದ್ದೀರಾ?
ಈಗ ಹಂಗೇನಿಲ್ಲ, ನಮ್ಮ ಪಾಠ ಕಲ್ಸ್ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ,
ನಾನು ಹೊಸದಾಗಿ ಪಾಪ ಆಯ್ಕೆ ಆಗಿರೋರಿಗೆ ಸುರೇಶ್ಕಿನ್ನ ಚೆನ್ನಾಗಿ ಕೆಲಸ ಮಾಡಲಿ ಅಂತೇಳಿ ಸಹಕಾರ ಕೊಡಲಿಕ್ಕೆ ನಾನು ಬದ್ಧನಾಗಿದ್ದೆ.
ಇಡೀ 8 ಕ್ಷೇತ್ರದಲ್ಲಿ ಸರ್, 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಚನ್ನಪಟ್ಟಣ ಅತಿ ಹೆಚ್ಚು ಅಂದ್ರೆ ನಿಮ್ಮ ಕೈ ಹಿಡಿದಿರುವಂಥದ್ದು. ಬಟ್ ಈ ಕ್ಷೇತ್ರಕ್ಕೆ ನೀವು ವಶಪಡಿಸ್ಕೊಳ್ಳಿಕ್ಕೆ ಯಾವ ರೀತಿ ಎಲ್ಲ ಸ್ಟ್ರಾಟಜಿ ಮಾಡ್ತೀರಿ ಅಂತ ಹೇಳಿ ಸರ್?
ಬಂದಿದ್ದೀನಿ, ದೇವ್ರನ್ನೆಲ್ಲ ಕೈ ಮುಗ್ದಿದ್ದೀನಿ, ನೀವು ದೇವ್ರ ಹತ್ರ ಕೈ ಮುಗ್ದಿದ್ದೀನಿ.
ಸಂಕಲ್ಪ ಏನಾದ್ರು ಮಾಡ್ಕೊಂಡ್ರ ಸರ್ ದೇವ್ರಗಳ ಹತ್ರ? ಸರ್, ಕಾರ್ಯಕರ್ತರು ತುಂಬಾ ಅಪೇಕ್ಷೆ ಮಾಡ್ತಾ ಇದ್ದಾರೆ ತಾವೇ ಅಭ್ಯರ್ಥಿ ಆಗ್ಬೇಕು ಅನ್ನೋದು.
ಸರ್, ಒಪಿನಿಯನ್ ಏನು ಬಂತು ಸರ್? ಸರ್, ಒಪಿನಿಯನ್ ಏನು?
ಅಧಿಕಾರಿಗಳ ಸಭೆ.
ಸುದೀರ್ಘ ಏನಿಲ್ಲ, ಇವತ್ತು ಭಾಳ ಚಿಕ್ಕದಾಗಿ ಸಭೆ ಮಾಡಿದೆ. ಚನ್ನಪಟ್ಟಣ ನೋಡಿದ್ರೆ ನಾನು ಒಂದಿನ, 2 ದಿನ, 3 ದಿನ ಮಾಡಿದ್ರು ಸಾಕು. ಯಾಕೆಂದ್ರೆ ಒಂದು KDB meeting ನಡೆದಿಲ್ಲ ಅಂತ ಅವ್ರ ಅಧಿಕಾರಿ ಹೇಳ್ತಾರೆ, ಒಂದು ಲ್ಯಾಂಡ್ ಗ್ರಾಂಟ್ ಮೀಟಿಂಗು ನಡೆದಿಲ್ವಂತೆ, ಒಂದು ಆಶ್ರಯ ಮೀಟಿಂಗು ನಡೆದಿಲ್ಲ, ಒಬ್ರು ಒಂದು ಸೈಟ್ ಹಂಚಿಲ್ಲಂತೆ, ಬಗರ್ಕಂ ಸಾಗೋಡಿ ಜಮೀನು ಹಂಚಿಲ್ಲಂತೆ, ಮನೆ ಏನು ಪಂಚಾಯತಿಗಳು ಬಂದಿದೆ ಅದು ಬಿಟ್ಟರೆ ವಸ್ತು ಸ್ಪೆಷಲ್ ಗ್ರಾಂಟ್ಸು ಮತ್ತೊಂದು ಏನು ಬಂದಿಲ್ಲ ಅಂತೇಳಿ ಅಧಿಕಾರಿಗಳು ಹೇಳಿದ್ರು. ನಾನು ಅದಕ್ಕೆ ರೈಟಿಂಗಲ್ಲಿ ಕೊಡಿ ಅಂತ ಬರ್ಕೊಂಡಿದ್ದೀನಿ, ಕೇಳಿದ್ದೀನಿ, ರೈಟಿಂಗಲ್ಲಿ ತೆಗೆದುಕೊಳ್ತೀನಿ. ಈ ಮಧ್ಯ ಮಾನ್ಯ ಜಿಲ್ಲಾ ಮಂತ್ರಿಗಳು ಸಮ್ಮುಖದಲ್ಲಿ ನನ್ನ ಸಹಕಾರದಲ್ಲಿ ನಾನು ಪ್ರತಿ ಪಂಚಾಯತಿಗೂ ಭೇಟಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದೊಂದು ದಿನಕ್ಕೆ 3-3 ಪಂಚಾಯತಿ ನಾನು ಎಲ್ಲ ಅಧಿಕಾರಿಗಳು ಕರ್ಕೊಂಡು ಭೇಟಿ ಮಾಡ್ತೀನಿ. ಒಂದು ಅಪ್ಲಿಕೇಶನ್ ರೆಡಿ ಮಾಡಿದ್ದೀನಿ. ಏನೇನು ಅವ್ರಿಗೆ, ಕೆಲವ್ರಿಗೆ ಪೆನ್ಷನ್ಗಳಿರ್ಬೋದು, ನಮ್ಮ 5 ಗ್ಯಾರಂಟಿ ಇರ್ಬೋದು, ಸೈಟ್ ಇರ್ಬೋದು, ಮನೆ ಇರ್ಬೋದು, ಏನೇನು ರೇಷನ್ ಕಾರ್ಡ್ ಇರ್ಬೋದು, ಏನೇ ಸಮಸ್ಯೆ ಇರಲಿ ಅದಕ್ಕೆಲ್ಲ ಒಂದು ಅಪ್ಲಿಕೇಶನ್ನ ರೆಡಿ ಮಾಡಿದ್ದೀನಿ. ಬೆಂಗಳೂರಲ್ಲಿ ಯಾವ ರೀತಿ ನಾನು ನಮ್ಮ ಜನಸ್ಪಂದನ ಮತ್ತು ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗಿರಲಿ ಸಹಕಾರ ಅಂತೇಳಿ ಪ್ರತಿ ಕ್ಷೇತ್ರಕ್ಕೆ ಕೊಟ್ಟಿದ್ದೇನೆ. ಹಾಗೆ ನಮ್ಮ ಪ್ರತಿಯೊಂದು ಪಂಚಾಯತಿಲೂ ಕೂಡ ನಾನು ಮತ್ತು ಟೌನಲ್ಲಿ ಒಂದು ದಿನಕ್ಕೆ 3-3 ಸಭೆ ಮಾಡಿ ಅವ್ರ ಅಪ್ಲಿಕೇಶನ್ನ ರಿಸೀವ್ ಮಾಡ್ಕೊಳ್ಬೇಕು. ಮುಂಚಿತವಾಗಿ ಅಪ್ಲಿಕೇಶನ್ಸ್ನೆಲ್ಲ ಅವರೆಲ್ಲರ ಮನೆ ಬಾಗಿಲಿಗೆ ತಲುಪಿಸ್ತೇನೆ. ಅವರೆಲ್ಲರ ಮನೆ ಬಾಗಿಲಿಗೆ ಅಪ್ಲಿಕೇಶನ್ ಎಲ್ಲ ಹೋಗ್ತದೆ. ಸೊ ಅವರು ಬರೋ ದಿನ, ನಾನು ಬರೋ ದಿನ ಅವರಾರು ಬಂದು ಕೊಡ್ಬೋದು, ಇಲ್ಲ ಯಾರ ಕೈಲಾದ್ರು ಕೊಡಿಸ್ಬೋದು. ಸೊ ಅದನ್ನ ಏನಾದ್ರು ಅವ್ರ ಊರ್ ಪ್ರಾಬ್ಲಮ್ ಇರ್ಬೋದು, ಅದನ್ನೆಲ್ಲ ನಾವು ಅಟೆಂಡ್ ಮಾಡ್ತೀವಿ. ಅಟೆಂಡ್ ಮಾಡಿ ನಮಗೆ ಕೆಲವರು ಸ್ಮಶಾನ ಇಲ್ಲ ಅಂತ ಹೇಳ್ತಾರೆ, ಕೆಲವರು ಸಮುದಾಯ ಭವನ ಇಲ್ಲ ಅಂತಾರೆ, ಕೆಲವರು ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಬೇಕು ಅಂತ ಹೇಳ್ತಾರೆ. ಹಿಂಗೆ ಕೆಲವು ಅನೇಕ ಅವ್ರದ್ದೆಲ್ಲ ಬೇಡಿಕೆಗಳಿದೆ.
ಪಾಪ ಎಲ್ಲ ವರ್ಗದವ್ರದ್ದು ಅವ್ರದ್ದು ಸಹ ವಿಚಾರಗಳಿದೆ. ಸೊ ಅದಕ್ಕೆ ಎಲ್ಲರೂ ಕೂಡ ನಾನು ಅಪ್ಲಿಕೇಶನ್ಸ್ನ ರಿಸೀವ್ ಮಾಡಿ ಅಪ್ಲಿಕೇಶನ್ ಅವ್ರನ್ನ ಕಳಿಸ್ಕೊಡ್ತೀನಿ, ಅಪ್ಲಿಕೇಶನ್ ರಿಸೀವ್ ಮಾಡ್ಕೊಳ್ತೀನಿ. ಹೋಗಿ ಅಲ್ಲೇ ನಾನು ಯಾವ ಪಂಚಾಯತಿಗೆ ಹೋಗ್ತೀನಿ ಆ ಪಂಚಾಯತಿಗೆ ತಂದು ಕೊಡಿ ಅಂತ ಹೇಳ್ತೀನಿ. ಅದಾದಮೇಲೆ ಒಂದು ಟೀಮ್ ಇಟ್ಟು ಅದಕ್ಕೆ ಎಷ್ಟು ಸರಿ ಮಾಡೋಕ್ಕೆ ಸಾಧ್ಯನೋ, ಕೆಲವು ಕೋಡಿಗಳಾಗಬೇಕಾಗಿರ್ತದೆ, ಖಾತೆ ಆಗಬೇಕಾಗಿರ್ತದೆ, ಮುನ್ಸಿಪಾಲ್ಟಿಲಿ ಬೇಕಾದಷ್ಟು ಪ್ರಾಬ್ಲಮ್ಸ್ ಇರ್ತದೆ. ಸೊ ಅದಕ್ಕೆಲ್ಲ ಏನೇನು ಬೇಕೋ ಸ್ಪೆಷಲ್ ಗ್ರ್ಯಾಂಟ್ ಬರಬೇಕು, ತರಬೇಕು. ಕುಡಿಯೋ ನೀರಿನ ವಿಚಾರದಲ್ಲೂ ಕೂಡ ಭಾಳ ಗೊಂದಲದಲ್ಲಿದ್ದಾರೆ. ಕೆಲವು ಕಡೆ 5 ದಿನ, ಕೆಲವು ಕಡೆ ವಾರ, ಇವೆಲ್ಲ ಕೂಡ ಇದೆ. ಅದು ಎಲ್ಲ ಯಾವ ರೀತಿ ಸರಿ ಮಾಡಬೇಕು ಅದಕ್ಕೆಲ್ಲ ಒಂದು ಪ್ರಯತ್ನ ಮಾಡ್ತೀನಿ.
ಸರ್, ಇಷ್ಟೆಲ್ಲ ಸಮಸ್ಯೆಗಳು ಹೇಳಿದ್ದೀರಿ, ಹಿಂದೆ ಇದ್ದಂತಹ ಶಾಸಕರು ಈ ಕ್ಷೇತ್ರದ ಜನರ ಸಮಸ್ಯೆಗಳನ್ನ ಕೇಳಿಲ್ಲ ಅಂತ ಅನ್ಸುತ್ತೆ ಸರ್?
ನೋಡಿ, ನಾನು ಯಾಕಪ್ಪ ಹೇಳಿ, ಅದು ಮುಗಿದ ಅಧ್ಯಾಯ, ಮುಗಿದ ಅಧ್ಯಾಯ, ಈ ಹೊಸ ಅಧ್ಯಾಯ. ಈಗ ನನಗೂ ಅಷ್ಟೋ ಎಷ್ಟೋ ನಾನು ಕನಕಪುರದಲ್ಲಿ ಒಂದು ಸರ್ವಿಸ್ ಮಾಡಿದ್ದೀನಿ, ಅದಕ್ಕೆ ಆ ಜನ ಒಂದಷ್ಟು ಗೌರವ ಕೊಟ್ಟಿದ್ದಾರೆ. ನನಗೂ ಕೂಡ ಇಲ್ಲಿ ಹಿಂದೆ ಕೂಡ ನಾನು ಇಲ್ಲಿ 4 ಬಾರಿ ಇದೊಂದು ಹೋಬಳಿನ ನಾನು ಸ್ಪರ್ಧೆ ಮಾಡಿದ್ದೆ. ಸೊ ಆಗ ನಾನು ಪ್ರತಿ ಒಂದು 6 ತಿಂಗಳಿಗೆ ಒಂದ್ಸತಿ ಪ್ರತಿ ಪಂಚಾಯತಿಗೂ ತಿರುಗ್ತಿದ್ದೆ, ಅಧಿಕಾರಿಗಳು ಕರ್ಕೊಂಡು ತಿರುಗ್ತಿದ್ದೆ. ಈಗ ಸ್ವಲ್ಪ ವ್ಯಾಪ್ತಿ ಜಾಸ್ತಿ ಆದಮೇಲೆ ಸ್ವಲ್ಪ ಕಡಿಮೆ ಆಯ್ತು ಅಷ್ಟೇ. ಸೊ ಈಗ ಚನ್ನಪಟ್ಟಣ ಮೊನ್ನೆ ಎಲ್ಲ ಭಾಳ ಆತ್ಮವಿಶ್ವಾಸದಿಂದ ಪಾಪ ಅವರೆಲ್ಲ ನಮ್ಮ ನಂಬಿ ಓಟ್ ಹಾಕಿದ್ದಾರೆ. ಸೋತಿರ್ಬೋದು, ಆದರೆ ನನಗೆ ಸೇವೆ ಮಾಡೋಕ್ಕೊಂದು ಅವಕಾಶ ಇದೆ. ಸೊ ಅವ್ರ ಋಣ ತೀರಿಸ್ಬೇಕಲ್ಲ, let me do my best. ಅದಕ್ಕೆ ನಿಮ್ಮದು ಸಹಕಾರ ಕೇಳ್ತಾ ಇದ್ದೀನಿ.
ಸರ್, ಆ ಹೊಸ ಅಧ್ಯಾಯ ಅನ್ನೋದೇ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಸರ್. DK Shivakumar ಈ ಬೈ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತೇಳಿ.
ಜನರ ತೀರ್ಪು, ಪಕ್ಷದ ತೀರ್ಪು, ನಾವು ಯಾರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.